ಬಾವಿಗೆ ಬಿದ್ದ ಕುದುರೆ ರಕ್ಷಣೆ ಮಾಡಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮದಲ್ಲಿ ಗಜೇಂದ್ರ ಮಾರುತಿ ಹುರಳೆ ಎಂಬುವರ ಬಾವಿಯೊಂದರಲ್ಲಿ ಅದೇ ಗ್ರಾಮದ ಬೇರೆಯವರ ಸಾಕಿದ ಕುದುರೆ ಕಾಲು ಜಾರಿ ಬಾವಿಯಲ್ಲಿ ಬಿದ್ದಿದ್ದನ್ನು ಅಗ್ನಿಶಾಮಕ ಇಲಾಖೆಯವರು ರಕ್ಷಣೆ ಮಾಡಿದರು. 1 ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ಮಾಡಿ ಕುದುರೆಯನ್ನು ಜೀವಂತವಾಗಿ ನೀರಿರುವ ಬಾವಿಯಿಂದ ಹೊರತೆಗೆಯಲಾಯಿತು. ಈ ವೇಳೆ ಮಲ್ಲಿಕಾರ್ಜುನ್ ಬಂದಾಳ್, ನೀಲಾ ಫೆರ್ವಾಳ್, ಶಿವಾನಂದ್ ಪೂಜಾರಿ, ಸಂಜೀವ್ ಚೌಗ್ಲಾ, ಶಿವಯ್ಯ ಮಠಪತಿ, ಸಂತೋಷ್ ಚೌಗ್ಲಾ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಿಠಲ್ ಬಜಾಜ್, ಫಸ್ಟ್ ನ್ಯೂಸ್, ರಾಯಬಾಗ್.